ಜೀವನದಲ್ಲಿ ಹೇಗಾದರೂ ನೆಕ್ಸ್ಟ್ ಲೆವೆಲಿಗೆ ಹೋಗಬೇಕೆಂಬುದಾಗಿ ನೀವು ಖಂಡಿತವಾಗ್ಲೂ ಒಂದ್ಸರ್ತಿ ಆದರೂ ಯೋಚಿಸಿರ್ತೀರಾ. ಹಾಗೆ ನೀವು ಯೋಚಿಸಿದ್ರೆ ಈ ವಿಡಿಯೋ ನಿಮಗೆ. ಈ ಒಂದು ವಿಡಿಯೋದಲ್ಲಿ ಚಿಕ್ಕ ವಿಷಯ ಆದರೆ ದೊಡ್ಡ ಪಾಠ ಎಂಬುದಾಗಿ ಹೇಳುವ ಹಾಗೆ 5 ಬೇರೆ ಬೇರೆ ವಿಷಯಗಳ ಬಗ್ಗೆ ನೋಡುವ. ಆ್ಯಂಡ್ 5ನೇ ವಿಷಯ ತುಂಬವೇ ಇಂಪಾರ್ಟೆಂಟ್, ಸೊ ಮಿಸ್ ಮಾಡಬೇಡಿ. First one depression, second one priority, third one comfort zone, fourth one love, fifth one education system. ಈ ಒಂದು ವಿಡಿಯೋವನ್ನು ನೋಡಿ ಮುಗಿಸುವಾಗ ನಿಮಗೆ ಯಾವುದಾದ್ರೂ ಜೀವನದ ಬಗ್ಗೆ ಒಂದು ಚಿಕ್ಕ ಐಡಿಯಾ ಸಿಗ್ತದೆ. ಸೊ ನನ್ನ ಹೃದಯದಲ್ಲಿ ಕೂಡಿರುವ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ನನ್ನ ಹೃದಯಪೂರ್ವಕವಾದ ನಮಸ್ಕಾರ and welcome to Universal 7G.
Sir. Yes sir. Okay sir. Yes sir.
One second, ಈ ಒಂದು ವಿಡಿಯೋವನ್ನು ನೀವು ಹೀಗೆ ಮೊಬೈಲನ್ನು ಇಟ್ಕೊಂಡು ನೋಡ್ತಿದ್ದೀರಿ ಅಂದರೆ ದಯವಿಟ್ಟು ಮುಂದಿನ 2 ನಿಮಿಷವನ್ನು ನಿಮ್ಮ ಮೊಬೈಲನ್ನು ಹೀಗೆ ತಿರುಗಿಸಿ ಈ ಒಂದು ವಿಡಿಯೋವನ್ನು ನೋಡಿ.
ನಾವು ಮಾಡುವ 3 ಮೇಜರ್ ಮಿಸ್ಟೇಕ್ಸ್. ನಂಬರ್ 1, ನೀವು ನಿಮ್ಮನ್ನು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡಿ ನೋಡ್ತಿದ್ದೀರಿ ಅಂದರೆ ನೀವು ಡಿಪ್ರೆಷನ್ ಆಗಿರುವುದಕ್ಕೆ ಅದಕ್ಕಿಂತ ಈಸಿಯೆಸ್ಟ್ ವೇ ಯಾವುದೂ ಇಲ್ಲ. ಸೆಕೆಂಡ್ ಒನ್, ಈ ಜಗತ್ತಲ್ಲಿ ಲಿಮಿಟೇಷನ್ ಎಂಬುದಾಗಿ ಒಂದಿದ್ರೆ ಅದು ನಿಮ್ಮ ಮೈಂಡ್ಸೆಟ್ ಮಾತ್ರ. ಥರ್ಡ್ ಒನ್, ನಿಮ್ಮ ಹತ್ರ ಎಷ್ಟು ಹಣ ಇದೆ, ನಿಮಗೆ ಎಷ್ಟು ಇನ್ಕಮ್ ಬರ್ತದೆ ಅದು ಮುಖ್ಯವಲ್ಲ, ನೀವು ಅದನ್ನು ಹೇಗೆ ಖರ್ಚು ಮಾಡ್ತೀರಿ ಅದು ತುಂಬ ಮುಖ್ಯ.
ಪ್ರಯಾರಿಟಿ, ಒಬ್ಬರಿಂದ ನಿಮಗೆ ಗುಡ್ ಮಾರ್ನಿಂಗ್, ಗುಡ್ ನೈಟ್, ಊಟ ಮಾಡಿದೆ, ಏನು ಮಾಡ್ತಿದ್ದೆ ಎಂಬುದಾಗಿ ಮೆಸೇಜ್ ಬರಬೇಕೆಂಬುದಾಗಿ ಎಕ್ಸ್ಪೆಕ್ಟ್ ಮಾಡಿಯೂ ಕೂಡ ನಿಮಗೆ ಮೆಸೇಜ್ ಬರಲಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವರಿಗೆ ನೀವು ಪ್ರಯಾರಿಟಿ ಅಲ್ಲ. So do a favour for yourself, just move on. ನಾವೆಲ್ಲ ಎಣಿಸುವುದು ಏನು ಗೊತ್ತಾ, ನಾವು ಕಂಫರ್ಟ್ ಝೋನಲ್ಲಿ ಇರಬೇಕು, ಈಸಿಯಾಗಿರ್ಬೇಕು, ಆದರೆ ಎಲ್ಲರಿಗಿಂತ ಜಾಸ್ತಿ ಮನಿ ಜನರೇಟ್ ಮಾಡಬೇಕೆಂಬುದಾಗಿ. ಈ ಒಂದು ರೂಲ್ ನಿಮ್ಮನ್ನು high value men or women ಆಗಿ ಮಾರ್ಪಡಿಸ್ತದೆ. Always choose the hardest path. ನೀವು ನೋಡುವಂತಹ ಎಲ್ಲ ಸಕ್ಸಸ್ಫುಲ್ ಪೀಪಲ್ ಅಷ್ಟೊಂದು ವೆಲ್ತನ್ನು ಜನರೇಟ್ ಮಾಡಿದ ನಂತರ ಕೂಡ ಯಾಕೆ ಹಾರ್ಡೆಸ್ಟ್ ಪಾತನ್ನು ಚೂಸ್ ಮಾಡಿದ್ರಂದ್ರೆ that is the only way to become high value men or women. Listen, Elon Musk ಒಂದು ವಾರ ಫುಲ್ ಕೆಲಸ ಮಾಡಿದ್ರು ಕೂಡ ಜನರು ಅವರನ್ನು ಲಕ್ಕಿ ಎಂಬುದಾಗಿ ಹೇಳ್ತಾರೆ. ಆದರೆ ಆ ಒಂದು ಲಕ್ಕಿ ಎಂಬುದಾಗಿ ಹೇಳುವ ಎಲ್ಲರೂ ಕೂಡ ಬಡವರಾಗಿಯೇ ಇದ್ದಾರೆ. ಸೊ ಯಾರು ಏನು ಹೇಳಿದ್ರು ಕೂಡ stay hard. Love is letting go. ನಿಂಗೆ ಇಷ್ಟವಾದ ವಿಷಯವನ್ನು ಹಾಗೆಯೇ ಬಿಡಬೇಕು, ಅದು ಹಿಂತಿರುಗಿ ನಿನ್ನ ಹತ್ರ ಬಂದರೆ ಅದು ನಿನ್ನದು, ಇಲ್ಲಾಂದರೆ ಯಾವತ್ತೂ ನಿನ್ನದಾಗುವುದಿಲ್ಲ. So love is letting go. ನಿಮಗೆ ಯಾವುದು ತುಂಬ ಇಷ್ಟವಾದ ವಿಷಯವೋ ಪ್ರಕೃತಿ ನಿಮ್ಮಿಂದ ಅದನ್ನು ಮೊದಲಿಗೆ ತೆಗೀತದೆ. ಯಾಕೆಂದರೆ ಅದುವೂ ಇಲ್ಲದೆ ನಿಮ್ಮಿಂದ ಜೀವಿಸುವುದಕ್ಕೆ ಆಗ್ತದೆ ಎಂಬುದಾಗಿ ಕಲಿಸುವುದಕ್ಕೆ ಮೊದಲೇ ಕಷ್ಟವಾಗಿರ್ತದೆ, ಮತ್ತೆ ನಿಮಗೆ ಅರ್ಥ ಆಗ್ತದೆ. ನಮಗೆ ಸ್ಕೂಲಲ್ಲಿ ನಾವು ಸಂಪಾದನೆ ಮಾಡಲಿಕ್ಕೇ ಕಲಿತಿದ್ದೇವೆ ಎಂಬುದಾಗಿ ಹೇಳ್ತಾರೆ, ಆದರೆ ಹೇಗೆ ಸಂಪಾದನೆ ಮಾಡಬೇಕೆಂಬುದಾಗಿ ಹೇಳುವುದಿಲ್ಲ. ಅದೇ 14 ವರ್ಷವನ್ನು ನಮಗೆ ನಾವು ಇಷ್ಟವಾದದನ್ನು ಮಾಡ್ತಿದ್ರೆ ನಾವು ಆ ಒಂದು ವಿಷಯದಲ್ಲಿ ಪ್ರೊಫೆಷ್ನಲ್ ಆಗಿರ್ತಿದ್ವಿ. ಫಾರ್ ಎಕ್ಸಾಂಪಲ್, ಈಗ ನಾನು 14 ವರ್ಷ ಪಿಯಾನೋವನ್ನು ಪ್ಲೇ ಮಾಡ್ತಿದ್ರೆ ನಾನೀಗ ಪ್ರೊಫೆಷ್ನಲ್ ಪಿಯಾನಿಸ್ಟ್. ಅದೇ ನಾನು 14 ವರ್ಷ ಆರ್ಟ್ ಆರ್ ಪೇಂಟ್ ಮಾಡ್ತಿದ್ರೆ ನಾನು ಪ್ರೊಫೆಷ್ನಲ್ ಆರ್ಟಿಸ್ಟ್. ಈ ಸ್ಕೂಲ್ಸ್ ನಮಗೆ ಏನಿಷ್ಟ ಎಂಬುದಾಗಿ ಗೊತ್ತಿಲ್ಲದ ಹಾಗೆ ಮಾಡಿಸಿ, ಯಾವುದರಲ್ಲೂ ಪ್ರಯೋಜನ ಇಲ್ಲದ ಹಾಗೆ ಮಾಡಿ, ನೀನು 90 ಮಾರ್ಕ್ಗಿಂತ ಹೆಚ್ಚು ತೆಗೆದ್ರೆ you are best, ನೀನು ಫೈಲ್ ಆದರೆ you are not best ಎಂಬುದಾಗಿ ಹೇಳಿ ಸ್ಟಿಮ್ಯುಲೇಷನ್ ಮಾಡಿ ಇಟ್ಟಿದ್ದಾರೆ. ನೀವು ಸ್ವಲ್ಪ ಔಟ್ ಆಫ್ ಬಾಕ್ಸಲ್ಲಿ ಥಿಂಕ್ ಮಾಡಿದರೆ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ತದೆ. ನೀವು ನೋಡುವಂತಹ ಎಲ್ಲ ಸಕ್ಸಸ್ಫುಲ್ ಪೀಪಲ್ ಕೂಡ School or college dropouts. For example, Ronaldo, Elon Musk, Jeff Bezos, Warren Buffett ಎಲ್ಲರೂ ಕೂಡ ಕಾಲೇಜ್ ಆರ್ ಸ್ಕೂಲ್ ಡ್ರಾಪ್ಔಟ್ಸ್. ನಿನ್ನ ಹತ್ರ ಕಾರ್ ಇದೆಯಾ? It can be eliminated. ನಿನ್ನ ಹತ್ರ ಹಣ ಇದೆಯಾ? It can also be eliminated. ಆದರೆ ನಿನ್ನ ಹತ್ರ ಎಜುಕೇಷನ್ ಇದೆಯಾ? No one can eliminate it from you. ಒಂದನ್ನು ಮಾತ್ರ ಅರ್ಥ ಮಾಡ್ಕೊಳ್ಳಿ, ಎಜುಕೇಟ್ ಮಾಡದ education is waste. Education is important, but ಎಲ್ಲಿಯವರೆಗೆ ಎಂಬುದಾಗಿ ಗೊತ್ತಿರಬೇಕು. ನಾನು ಹೇಳಿದ 5 ಪಾಯಿಂಟ್ಸಲ್ಲಿ ನಿಮಗೆ ಯಾವ ಪಾಯಿಂಟ್ಸ್ ತುಂಬವೇ ಇಷ್ಟ ಆಯಿತು ಎಂಬುದಾಗಿ ಕಮೆಂಟ್ ಮಾಡಿ. ಇನ್ನೊಂದು ಯೂಸ್ಫುಲ್ ಆದ ವಿಷಯದಲ್ಲಿ ನಿಮ್ಮನ್ನು ನೋಡ್ತೇನೆ. Signing off. Cheers.